ಬಳಕೆದಾರರು ಇಂದಿನಿಂದ ಬೆಂಗಳೂರು ಮೈಸೂರು, ಬೆಂಗಳೂರು ಹೈದರಾಬಾದ್ ಮತ್ತು ತುಮಕೂರು ಹೊನ್ನಾವರ ಹೆದ್ದಾರಿ ಮತ್ತು Hosakote Devanahalli satellite town ring ರಸ್ತೆ ಬಳಸೋದಕ್ಕೆ ಶೇ. 3ರಿಂದ ಶೇ. 25ರಷ್ಟು ಹೆಚ್ಚಿನ ಹಣವನ್ನು ಪಾವತಿಸಬೇಕಾಗುತ್ತೆ ಎಂದು ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳು ಹೇಳಿದ್ದಾರೆ. ಇದು ಏಪ್ರಿಲ್ 1ರಿಂದ ಜಾರಿಗೆ ಬರಬೇಕಿತ್ತು, ಆದರೆ ಲೋಕಸಭಾ ಚುನಾವಣೆಯ ಕಾರಣ ಮುಂದೂಡಲಾಗಿತ್ತು. ಹೊಸ ಶುಲ್ಕಗಳು ಮಾರ್ಚ್ 31, 2025ರವರೆಗೆ ಜಾರಿಯಲ್ಲಿ ಇರುತ್ತೆ. ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇ ಬಳಸಲು ಶೇ. 3ರಷ್ಟು ಹೆಚ್ಚಿಸಿದರೆ ಸ್ಯಾಟಲೈಟ್ ಟೌನ್ ರಿಂಗ್ ರಸ್ತೆ ಬಳಸೋದಕ್ಕೆ ವಾಹನಗಳು ಶೇ. 14ರಷ್ಟು ಹೆಚ್ಚಿನ ಹಣವನ್ನ ನೀಡಬೇಕಾಗುತ್ತೆ. 39.6 ಕಿಲೋಮೀಟರ್ ಉದ್ದದ ಸ್ಯಾಟಲೈಟ್ ಟೌನ್ ರಿಂಗ್ ರಸ್ತೆಯ ದೊಡ್ಡಬಳ್ಳಾಪುರ ಹೊಸಕೋಟೆ ವಿಭಾಗದಲ್ಲಿ 2023 ನವೆಂಬರ್ 17ರಂದು ಟೋಲ್ ಸಂಗ್ರಹವನ್ನು ಆರಂಭಿಸಲಾಗಿತ್ತು. ಡಾಬಸ್ಪೇಟೆ ದೊಡ್ಡಬಳ್ಳಾಪುರ ಸೆಕ್ಷನ್ನಲ್ಲಿ ಜೂನ್ 15ರ ನಂತರ ಟೋಲ್ ಸಂಗ್ರಹ ಆರಂಭವಾಗುವ ಸಾಧ್ಯತೆ ಇದೆ. ಬೆಂಗಳೂರು ಮೈಸೂರು ಹೆದ್ದಾರಿ ಬಳಸುವ ಕಾರು, ವ್ಯಾನ್ ಮತ್ತು ಜೀಪ್ಗಳು ಒಂದು ಬಾರಿಗೆ 330 ರೂಪಾಯಿ ಪಾವತಿಸಬೇಕಾಗುತ್ತೆ. ಬೆಂಗಳೂರು ನೀಡಘಟ್ಟ ಸೆಕ್ಷನ್ವರೆಗೂ 170 ರೂಪಾಯಿ, ನೀಡಘಟ್ಟ ಮೈಸೂರು ನಡುವಿನ ರೋಡ್ನಲ್ಲಿ 160 ರೂಪಾಯಿ ನಿಗದಿಪಡಿಸಲಾಗಿದೆ. ಇದೀಗ ಚುನಾವಣೆ ಮುಕ್ತಾಯವಾದ ನಂತರವೇ ವಾಹನ ಸವಾರರಿಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದ ಬರೆ ಹಾಕಲಾಗಿದೆ. ಇಂದಿನಿಂದ ಟೋಲ್ ಸಂಗ್ರಹವನ್ನ ಹೆಚ್ಚಳ ಮಾಡಲಾಗಿದ್ದು, ಇದರಿಂದ ಈ ಮಾರ್ಗದಲ್ಲಿ ಸಂಚರಿಸುವಂತಹ ವಾಹನ ಸವಾರರಿಗೆ ನಿಜಕ್ಕೂ ಹೊರೆಯಾಗೋದಂತೂ ಸತ್ಯ. ಹಾಗಾದ್ರೆ ಯಾವ ಮಾರ್ಗದಲ್ಲಿ ಅಂದ್ರೆ ಬೆಂಗಳೂರು ಮೈಸೂರು, ಬೆಂಗಳೂರು ಹೈದರಾಬಾದ್ ಮತ್ತು ತುಮಕೂರು ಹೊನ್ನಾವರ ಹೆದ್ದಾರಿ ಹಾಗೂ Hosakote Devanahalli satellite town ring ರಸ್ತೆ ಬಳಸೋದಕ್ಕೆ ಶೇ. 3ರಿಂದ ಶೇ. 25ರಷ್ಟು ಹೆಚ್ಚಿನ ಹಣವನ್ನ ಪಾವತಿಸಬೇಕಾಗುತ್ತೆ ಎಂದು ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳು ಹೇಳಿದ್ದಾರೆ. ಅಷ್ಟಕ್ಕೂ ಈ ಟೋಲ್ ಸಂಗ್ರಹವನ್ನ ಹೆಚ್ಚಳ ಮಾಡಬೇಕಾಗಿದ್ದು ಏಪ್ರಿಲ್ 1ರಿಂದ, ಆದ್ರೆ ಲೋಕಸಭೆ ಚುನಾವಣೆ ಇತ್ತು ಅಂತ ಇದನ್ನ ಮುಂದೂಡಲಾಯಿತು. ಇದೀಗ ಹೊಸ ಶುಲ್ಕಗಳು ಇವತ್ತಿನಿಂದಲೇ ಜಾರಿಯಲ್ಲಿ ಇರೋದ್ರಿಂದ ಈ ಮಾರ್ಗದಲ್ಲಿ ಸಂಚರಿಸುವಂತ ವಾಹನ ಸವಾರರಿಗೆ ಇದು ಹೊರೆಯಾಗ್ತಾ ಇರೋದಂತೂ ನಿಜ.